ಪಾಕ್ ಸೇನಾ ಮುಖ್ಯಸ್ಥನ ಮನೆ ಬಳಿಯೇ Blast ಅನ್ನ ಮಾಡಲಾಗಿದೆ. ಆಸಿಮ್ ಮುನೀರ್‌ನ ಟಾರ್ಗೆಟ್ ಮಾಡಿ ಭಾರತ ದಾಳಿ ಮಾಡಿದೆ. ಮುನೀರ್ ನಿವಾಸದಿಂದ ಸ್ವಲ್ಪ ದೂರದಲ್ಲೇ Blast ಆಗಿದೆ. ಭಾರತದ ದಾಳಿಗೆ ಬೆಚ್ಚಿ ಬೆರಗಾಗಿದ್ದಾರೆ ಆಸಿಮ್ ಮುನೀರ್. ಭಯದಿಂದ ಮನೆ ಬಿಟ್ಟು ಬಂಕರನ್ನ ಸೇರಿದ ಮುನೀರ್. ಸೇನಾ ಮುಖ್ಯಸ್ಥನನ್ನ ಬೇರೆಡೆ ಶಿಫ್ಟ್ ಮಾಡಿದಂತಹ ಪಾಕ್ ಸೇನೆ. ಸೇನಾ ಮುಖ್ಯಸ್ಥನ ಮನೆ ಬಳಿಯೇ Blast ಆಗಿದೆ. ಭಾರತಕ್ಕೆ ಪಾಕ್ ಸೇನಾ ಮುಖ್ಯಸ್ಥನೇ ಟಾರ್ಗೆಟ್ ಆಗಿರುವಂತದ್ದು. ಆತ ನಡ್ಕೊಳ್ತಾ ಇರುವಂತಹ ರೀತಿಗಳು ಎಲ್ರಿಗೂ ಕೂಡ ಗೊತ್ತಿರುವಂತದ್ದು. ಕಾಲ್ ಕೆರ್ತ್ಕೊಂಡು ಭಾರತದ ಸವಾಸಕ್ಕೆ ಬರ್ತಾ ಇರುವಂತದ್ದು, ದಾಳಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆತನ ಮನೆ ಬಳಿಯೇ ಇದೀಗ ಟಾರ್ಗೆಟ್ ಆಗಿರುವಂತದ್ದು. ಆಸಿಮ್ ಮುನೀರ್‌ನ ಟಾರ್ಗೆಟ್ ಮಾಡಿ ಭಾರತ ದಾಳಿಯನ್ನ ಮಾಡ್ತಾ ಇದೆ. ಇದು ವೆರಿ ಕ್ಲಿಯರ್. ಉಗ್ರರಿಗೆ ಕುಮ್ಮಕ್ಕನ್ನ ಕೊಡ್ತಾ ಇದೆ ಅಲ್ಲಿ Pakistan ದ ಸೇನೆ ಅನ್ನೋದು ಗೊತ್ತಿರುವಂತಹ ವಿಚಾರ. ಇದರಲ್ಲಿ ಎರಡು ಮಾತಿಲ್ಲ. ಸೊ ಹಾಗಾಗಿ ಭಯದಿಂದ ಮನೆ ಬಿಟ್ಟು ಬಂಕರನ್ನ ಸೇರಿದ್ದಾರೆ ಮುನೀರ್. ಸೇನಾ ಮುಖ್ಯಸ್ಥನನ್ನ ಬೇರೆಡೆ ಶಿಫ್ಟ್ ಮಾಡಿದಂತಹ ಪಾಕ್ ಸೇನೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಆತನೇ Pakistan ದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್. ಅಂತಾರಾಷ್ಟ್ರೀಯ ಕಾನೂನು ಮತ್ತು ಮಾನವ ಹಕ್ಕುಗಳ ಸ್ಪಷ್ಟ ಉಲ್ಲಂಘನೆಯಾಗಿದೆ ಅಂತ ಹೇಳಿ ಭಾರತ ಆರೋಪಿಸಿದೆ. ಈ ದಾಳಿಗಳ ಹಿಂದಿನ ಮಾಸ್ಟರ್ ಮೈಂಡ್ ಪಾಕ್ ಸೇನಾ ಮುಖ್ಯಸ್ಥ ಜನರಲ್ ಆಸಿಮ್ ಮುನೀರ್ ಅಂತ ಹೇಳಿ ಭಾರತ ಕೂಡ ಹೇಳ್ತಾ ಇದೆ. ಆದ್ರೆ ಭಾರತವು ತನ್ನ ಗಡಿಯನ್ನ ರಕ್ಷಿಸುವ ಜೊತೆಗೆ ಭಾರತೀಯ ವಾಯುಪಡೆಯ ಗುಪ್ತಚರ ಮಾಹಿತಿಯಿಂದ ಸಾವಿರಾರು ಪಾಕಿಸ್ತಾನಿ ನಾಗರಿಕರ ಜೀವಗಳನ್ನ ಸಹ ಉಳಿಸಿದೆ. Pakistan ದ ಈ ಕೃತ್ಯವು ಅದರ ಇಬ್ಬಗೆಯ ನೀತಿಯನ್ನ ಕೂಡ ಜಗತ್ತಿಗೆ ತೋರಿಸ್ತಾ ಇದೆ. ನೋಡಿ, ಆರೋಪವನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಸಾವಿರಾರು ಆರೋಪಗಳನ್ನ ಕೂಡ ಮಾಡಿದ್ರು ಭಾರತ ಸಂಯಮದಿಂದ ಇದೆ. ಸಂಯಮದಿಂದ ಫೇಸ್ ಮಾಡುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದೆ ಭಾರತ.
ಆಸಿಮ್ ಮುನೀರ್ ಓರ್ವ ಮತಾಂಧ ಅನ್ನೋದು ಅವರ ಹೇಳಿಕೆಗಳಿಂದಲೇ ಕೂಡ ದೃಢಪಡ್ತಾ ಇದೆ. ಭಾರತ ಮತ್ತು ಪಾಕಿಸ್ತಾನದ ಸಂಘರ್ಷದ ಮೂಲ ಕಾರಣ ಆಸಿಮ್ ಮುನೀರ್ ಅಂತ ಕೂಡ ಹೇಳಲಾಗ್ತಾ ಇದೆ. ನಮ್ಮ ಧರ್ಮಗಳು, ಸಂಸ್ಕೃತಿಗಳು, ಸಿದ್ಧಾಂತಗಳು ಮತ್ತು ಗುರಿಗಳು ವಿಭಿನ್ನವಾಗಿವೆ ಎಂಬ ಹೇಳಿಕೆಯನ್ನ ಮುನೀರ್ ಇತ್ತೀಚೆಗಷ್ಟೇ ಕೂಡ ಕೊಟ್ಟಿದ್ರು. ಪಾಕಿಸ್ತಾನದಲ್ಲಿ ರಾಷ್ಟ್ರೀಯತಾವಾದಿ ಭಾವನೆಗಳು ಕೂಡ ಭುಗಿಲೆದ್ದಿದೆ. ನಾವು ನಮ್ಮ ಸೈನ್ಯದೊಂದಿಗೆ ನಿಲ್ತೇವೆ.